Audio Jungle.
News ಫೈವ್ಗೆ ಸ್ವಾಗತ.
ಇವತ್ತು ನಮ್ಮ ಮಾಸ್ತಿ ಬಸ್ ಸ್ಟ್ಯಾಂಡನ್ನು ನೋಡೋದಕ್ಕೆ ಬಂದಿದ್ದೀನಿ. ನಾಳೆ ಇಪ್ಪತ್ತೈದನೇ ತಾರೀಕು ಈ ಬಸ್ ಮಾಸ್ತಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಬೇಕಾಗಿತ್ತು. ನಮ್ಮ ಜಿಲ್ಲಾ ಮಂತ್ರಿಗಳು ರಾಮಲಿಂಗಾರೆಡ್ಡಿ ಅವರು ಕೂಡ ಫಿಕ್ಸ್ ಆಗಿತ್ತು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಲೀಡರ್ ಲೀಡರ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದಂಥ ನಮ್ಮ ಸೇತನ್ನವರು ತಾಯಿ ಮತ್ತೆ ವೆಂಕಟೇಶ್ ಅಣ್ಣರು ಹೆಂಡತಿ ರಾಧಕ್ಕ ಇವರು ಆಕಸ್ಮಿಕವಾಗಿ ತೀರೋಗಿದ್ದರಿಂದ ಐದನೇ ತಾರೀಕು ದಿನಾಂಕ ಇಪ್ಪತ್ತೈದನೇ ತಾರೀಕು ದಿನಾಂಕವನ್ನು ಮುಂದಕ್ಕೆ ಹಾಕಿದ್ವಿ. ಆದರೂ ಸಹಿತ ನಾನು ಸಸ್ಯನಿಧಿಯಿಂದ ಅವತ್ತು ತೀರೋಗಿದ್ದ ದಿವಸ ಬರೋಕ್ಕಾಗಲಿಲ್ಲ. ನಾನಿವತ್ತು ಅವ್ರ ಮನೆಗೆ ಹೋಗಿ ಅಲ್ಲಿ ವೆಂಕಟೇಶ್ ಅಣ್ಣ ಅವ್ರ ಮಕ್ಕಳನ್ನ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆ. ನಮ್ಮ ಮುಖಂಡರುಗಳೆಲ್ಲ ಕೂಡ ಬಸ್ ಸ್ಟ್ಯಾಂಡ್ ನೋಡ್ತಾ ಇದ್ದಾರೆ. ತುಂಬ ಒಳ್ಳೆ ಕ್ವಾಲಿಟಿ ಬಂದಿದೆ. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಿಂದ ಮಾಸ್ತಿಗೆ ಒಂದು ಕಳೆ ಬಂದಿದೆ. ದೇವರು ಹೆಂಗೋ ಒಂದು ಮನಸ್ಸು ಕೊಟ್ಟು ಇಂಥ ಕೆಲಸ ಮಾಡು ಅಂತ ಅದ್ರ ಪ್ರಕಾರ ಮಾಡಿದೆ. ಆದರೆ ಈ ಕೆಲಸ ಮಾಡೋದಕ್ಕೆ ಒಂದು ವಿಷಯ ನಾನು ನೆನಪು ನೆನಪಿಸ್ಕೊಬೇಕಾಗ್ತದೆ. ಈ ಜಾಗ ಉಳಿಸಿದ್ರಲ್ಲ ಈ ಮಾಸ್ತಿ ಟೌನ್ ಮುಖಂಡರುಗಳು, ಈ ಜಾಗ ಇಲ್ಲದೆ ಇದ್ದಿದ್ರೆ ಇವತ್ತು ಈ ಬಸ್ ಸ್ಟ್ಯಾಂಡ್ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಮಾಸ್ತಿಗೆ ಈ ಒಂದು ಲುಕ್ ಬರ್ತಾ ಇರಲಿಲ್ಲ, ಕಳೆ ಬರ್ತಾ ಇರಲಿಲ್ಲ. ಈ ಜಾಗ ಈ ಮಾಸ್ತಿ ಗ್ರಾಮದ ನಾಯಕರು ಉಳಿಸ್ಕೊಂಡಿದ್ರಿಂದ ಈ ಬಸ್ ಸ್ಟ್ಯಾಂಡ್ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಗುಣಮಟ್ಟದ ಕೆಲಸವನ್ನು ಕೂಡ ಕಾಂಟ್ರಾಕ್ಟರ್ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಮಾಸ್ತಿ ಅಂದರೆ ಒಂದು ಇತಿಹಾಸ ಇರುವಂಥ ಗ್ರಾಮ. ಈ ಇತಿಹಾಸ ಇರುವಂಥ ಗ್ರಾಮ ನಾವು ಯಾರೂ ಕೂಡ ಗುರುಸಂಥದ್ದು ಕೆಲಸ ಮಾಡಲಿಲ್ಲ ಇಲ್ಲಿವರೆಗೂ ಜನಪ್ರತಿನಿಧಿಗಳು. ನನಗೆ ಸಿಕ್ಕಂಥ ಅವಕಾಶ ಮಾಸ್ತಿ ಕನ್ನಡದ ಆಸ್ತಿ ಅಂತ ಭಾಷಣ ಮಾಡ್ತೀವಿ. ಆದರೆ ಮಾಸ್ತಿ ಇನ್ನೂ ಹಳ್ಳಿ ಥರ ಇತ್ತು. ಅದನ್ನು ಏನಾದರೂ ಒಂದು ಬದಲಾವಣೆ ಮಾಡಬೇಕು ಅಂತೇಳಿ ಮೊದಲನೇ ಬಾರಿಗೆ ನಾನು ಶಾಸಕರಾದ ಸಂದರ್ಭದಲ್ಲಿ ಎಂಟು ಎಕರೆ ಜಾಗದಲ್ಲಿ ಮಾಸ್ತಿ ವೆಂಕಟೇಶ್ ಅವರ ಹೆಸರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ವಸತಿ ಶಾಲೆಯನ್ನು ಸುಮಾರು ಇಪ್ಪತ್ತೈದು ಕೋಟಿಯಲ್ಲಿ ಕೆಲಸ ಕಂಪ್ಲೀಟ್ ಆಗಿದೆ. ಅದು ಕೂಡ ಉದ್ಘಾಟನೆ ಆಗಬೇಕಿಲ್ಲ. ಅದಕ್ಕೂ ಮಂತ್ರಿಗಳ ದಿನಾಂಕವನ್ನು ಫಿಕ್ಸ್ ಮಾಡಿಕೊಂಡು ಉದ್ಘಾಟನೆ ಆಗಬೇಕಾಗಿದೆ. ಜೊತೆಗೆ ಎರಡನೇ ಅವಧಿಗೆ ಶಾಸಕರಾದ ಮೇಲೆ ಇಲ್ಲಿ ಇನ್ನೊಂದು ಏನಾದರೂ ಬದಲಾವಣೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಅದು ನನಗೂ ಒಳೆದಿದ್ದೇನೆಂದರೆ ಈ ಬಸ್ ಸ್ಟ್ಯಾಂಡ್ ಯಾಕೆ ಮಾಡಬಾರ್ದು ಅಂತ. ಈ ಬಸ್ ಸ್ಟ್ಯಾಂಡ್ ಕೂಡ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಬಸ್ ಬಸ್ ನಿಲ್ದಾಣ ಅಂತೇಳಿ ಹೆಸರನ್ನು ನಾಮಕರಣ ಮಾಡಿದ್ದಾರೆ ಈ ಪಂಚಾಯತಿಯ ಮುಖಂಡಗಳೆಲ್ಲರೂ ಕೂಡ.
ಬಸ್ ಸ್ಟ್ಯಾಂಡು ಇನ್ನೇನು ಮುಗಿತಾ ಮುಗಿತದೆ, ಆದಷ್ಟು ಬೇಗನೆ ಮಂತ್ರಿ ದಿನಾಂಕವನ್ನು ಫಿಕ್ಸ್ ಮಾಡಿಕೊಂಡು ಮಾಡ್ತೀವಿ. ಅದ್ರ ಜೊತೆಗೆ ನನಗೆ ಆಸೆ ಇರೋದೇನೆಂದರೆ ಈ ಮಾಸ್ತಿಯನ್ನು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಆಸೆ ಇದೆ. ಇಷ್ಟೊತ್ತು ನಮ್ಮ ನಾಯಕರುಗಳಿಗೆಲ್ಲ ಹೇಳಿದೆ, ಪಟ್ಟಣ ಪಂಚಾಯತಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಏನೇನು ನಾವು ಕೂಡ ಇರಬೇಕಾಗ್ತದೆ, ಅದನ್ನೆಲ್ಲ ನೀವೆಲ್ಲ ಸಹಕಾರ ಕೊಡಿ ಅಂತ. ಇವತ್ತು ಮಾಲೂರು ತಾಲೂಕಲ್ಲಿ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳು. ಈಗ ನೊಸಗೆರೆ ಪಂಚಾಯತಿನ ದುಡ್ಡು ಬರೋದು ಬೇರೆ ಥರ, ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಇಂಡಸ್ಟ್ರಿಯಲ್ ಏರಿಯಾ ಬೇಕಾದಷ್ಟು ಅವರು ಕಂದಾಯ ಕೊಡ್ತಾರೆ, ಟ್ಯಾಕ್ಸನ್ನು ಕಟ್ತಾರೆ. ಆದರೆ ಇಲ್ಲಿ ಮಾಸ್ತಿನಲ್ಲಿ ನಾವು ಒಳ್ಳೆ ಕಮರ್ಷಿಯಲ್ ಏರಿಯಾ ಮಾಡಬೇಕಿತ್ತು. ಆವಾಗ ಬೇಕಾದಷ್ಟು ಗ್ರಾಮ ಪಂಚಾಯತಿಗೆ ಸೋರ್ಸ್ ಬರ್ತದೆ. ಆವಾಗ ಇನ್ನೂ ಮಾಸ್ತಿಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಗ್ರಾಮ ಪಂಚಾಯತಿಗೆ ಪವರ್ ಇರ್ತದೆ, ದುಡ್ಡು ಬಂದಿರ್ತಾನೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಉದಾಹರಣೆ ನೂತನ ಗ್ರಾಮ ಪಂಚಾಯತಿ ತೊರ್ಲಕ್ಕಿಯಲ್ಲಿ ಇಪ್ಪತ್ತು ಅಂಗಡಿ ಮಾಡಿದ್ವಿ ನಮ್ಮ ಮನೆಯವರು ಚೇರ್ಮನ್ ಆಗಿದ್ದಾಗ, ನಮ್ಮ ಶ್ರೀಮತಿಯವರು ಚೇರ್ಮನ್ ಆಗಿದ್ದಾಗ. ಇವತ್ತು ಅದು ಕಳೆನೇ ಬೇರೆ, ಪ್ರತಿದಿನ ಸಾವಿರಾರು ಜನ ಇರ್ತದೆ. ನೀವು ಒಳ್ಳೆ ಒಳ್ಳೆ ಅಂಗಡಿಗಳು ಮಾಡಿಬಿಟ್ರೆ ನೀವು ಮಾಲೂರಿಗೆ ಹೋಗುವಂಥ ಐಟಮ್ಸ್ ಇಲ್ಲೇ ಸಿಕ್ಕಿದೆ ಸಿಗ್ತದೆ ಅಂದರೆ ಮಾಲೂರಿಗೆ ಹೋಗಲ್ಲ, ಎಲ್ಲ ಜನ ಮಾಸ್ತಿಗೆ ಬರ್ತಾರೆ, ಒಂದು ಸಿಟಿ ಆಗುತ್ತದೆ ಇದು. ಅದಕ್ಕೆ ಇಲ್ಲಿನ ಮುಖಂಡರುಗಳು ನಾನು ಇಷ್ಟೊತ್ತು ಮಾತಾಡುವಾಗ ಹೇಳಿದೆ, ನಿಮ್ಮ ಗ್ರಾಮ ಪಂಚಾಯತಿ ಅನುದಾನ ಮತ್ತು ನಾನು ಸಹಕಾರ ಕೊಡ್ತೀನಿ, ಅಂಗಡಿಗಳನ್ನು ಡೆವಲಪ್ ಮಾಡಿರಿ, ಒಳ್ಳೆ ಒಳ್ಳೆ ಕಮರ್ಷಿಯಲ್ಲು ಒಂದು ಕಾಂಪ್ಲೆಕ್ಸ್ ಥರ ಮಾಡಿರಿ. ಅವಾಗ ಒಳ್ಳೆ ಪಂಚಾಯತಿಗೆ ರೆವಿನ್ಯೂ ಬಂದಾಗ ನೀವು ಏನೇನು ಅಂದ್ಕೊಂಡಿರ್ತೀರೋ ಅದೆಲ್ಲ ಕೂಡ ಪಂಚಾಯತಿ ಆಡಳಿತನೇ ನೀವು ಮಾಡ್ಬೋದು ಅಂತೇಳಿ ಹೇಳಿದ್ದೀನಿ. ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಅವಕಾಶಗಳು ಗ್ರಾಮ ಪಂಚಾಯತಿ ಅಂತೇಳಿ ತೆಗೆದು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತಿದ್ದೀನಿ. ಅದಕ್ಕೂ ಕೂಡ ಪ್ಲಾನನ್ನು ಮಾಡಿಕೊಂಡು ಇನ್ನೂ ಬೇರೆ ಬೇರೆ ಏನೇನು ಮಾಡಬೇಕಾಗ್ತದೆ ಅದೆಲ್ಲ ಕೂಡ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಉದ್ಘಾಟನೆ ಬಸ್ ಸ್ಟ್ಯಾಂಡ್ ಆಗೋ ಜೊತೆಗೆ ಇಲ್ಲಿನ ಎಲ್ಲರ ಡಿಮ್ಯಾಂಡ್ ಏನಂದರೆ, ಬೆಂಗಳೂರಿಂದ ಬಸ್ ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ. ಮತ್ತೆ ಬೇರೆ ಕೋಲಾರಿಂದ ಬರ್ತಾ ಇದ್ದವು, ಈ ಕಡೆ ಸುಮಾರು ಕಡೆ ಬಸ್ ಬರ್ತಾ ಇದ್ದವು, ನಿಂತಿದೆ ಅಂತ ಆ ಕೊರೋನಾ ಸಂದರ್ಭ ನಿಂತಿರು. ಈಗಾಗಲೇ ರಾಮಲಿಂಗಾರೆಡ್ಡಿ ಅವ್ರಿಗೆ ಮಾತಾಡಿದ್ದೀನಿ, ಆ ಬಸ್ಗಳು ಆಪರೇಟ್ ಆಗಬೇಕು ಈ ಬಸ್ ಸ್ಟ್ಯಾಂಡ್ಗೆ. ಇನ್ನೊಂದು ವಿಶೇಷವಾಗಿ ನಾವೊಂದು ಡಿಮ್ಯಾಂಡ್ಸ್ ಇಟ್ಟಿರೋದೇನೆಂದರೆ, ದೊಡ್ಡಿಗೆ B M T B T B T S ಬರ್ತಾ ಇದೆ ದೊಡ್ಡಿಗೆ.
B T S ಬರ್ತದೆ, ಅಲ್ಲೇ ಆಲ್ಟಣ.
ಅಲ್ಲಿಂದ ಬರೀ ಇನ್ನೊಂದು ಐದು ಆರು ಕಿಲೋಮೀಟರ್ ಇರ್ಬೋದು. ಅದು ಕೂಡ ನಾನು ಲೆಟರ್ ಕೊಟ್ಟಿದ್ದೀನಿ ಯಾರಿಗೆ, ರಾಮಲಿಂಗಾರೆಡ್ಡಿ ಅವರು. ಆ ಬಿ ಟಿ ಎಸ್ ಬಸ್ಸಸ್ ಏನು ಬರ್ತಾವೋ ಅವೆಲ್ಲ ಮಾಸ್ತಿಗೆ ಬಂದು ಹೋಗ್ಬೇಕು, ಮಾಸ್ತಿ ಬೋರ್ಡ್ ಹಾಕೊಂಡು ಮಾಸ್ತಿಗೆ ಬಂದು ಹೋಗ್ಬೇಕು ಅಂತೇಳಿ ಅದು ನಾನು ಮಾಡಿಸ್ಕೊಡ್ತೀನಿ.
ಜಾಸ್ತಿ.
ಆದಷ್ಟು ಬೇಗನೆ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗುತ್ತೆ.